ಈಗ ಮನುಷ್ಯನ ಜೀವನ ಹೆಂಗಿರಬೇಕು, ಮನುಷ್ಯ ಜೀವನದಲ್ಲಿ ಹೆಂಗಿರಬೇಕು, ಒಂದು ಶಿಸ್ತು ಬೇಕು. ಆ ಶಿಸ್ತು ಹೆಂಗಿರಬೇಕು ಅಂತಂದರೆ ಮನುಷ್ಯನಿಗೆ ಒಂದು ಗುರಿ ಇರಬೇಕು. ಆ ಗುರಿ ಒಳಗೆ ಗುಲಾಮಗಿರಿ ಇರಬಾರ್ದು. ಮತ್ತು ಸಂತೋಷ ಪಡಬೇಕು ಅನ್ನುವಂಥ ಸ್ವಾರ್ಥ ಇರಬೇಕು. ಆ ಸ್ವಾರ್ಥ ಇನ್ನೊಬ್ಬರ ಸಂತೋಷವನ್ನು ಹಾಳು ಮಾಡಬಾರ್ದು. ಮತ್ತು ಪ್ರೇಮ ಎಲ್ಲರ ಮೇಲೂ ಇರಬೇಕು, ಎಲ್ಲರನ್ನು ಪ್ರೀತಿಸಬೇಕು, ಎಲ್ಲರನ್ನು ಇಷ್ಟಪಡಬೇಕು. ಆದರೆ ನಿರೀಕ್ಷೆ ಐತಲ್ಲ, ಯಾರ ಮೇಲೂ ಇಡಬಾರದು. ಇನ್ನೊಂದು ವಿಚಾರ ಏನಂತಂದ್ರೆ, ಕರ್ಮ ಅನ್ನೋದೇನದಲ್ಲ, ಇದು ಸೇವೆ ಅಂತ ಮಾಡಬೇಕು. ಫಲ ಏನು ಬರ್ತದ ಅದು ಸಂತೋಷದಿಂದ ತಗೋಬೇಕು, ಅನುಭವಿಸಬೇಕು. ಅತಿ ಆಸೆ ಇರಬಾರ್ದು. ಇಷ್ಟ ಒಳ್ಳೆಯದನ್ನು ಹಂಚಬೇಕು, ಕೆಟ್ಟದ್ದನ್ನು ಅಲ್ಲೇ ಮಣ್ಣು ಮುಚ್ಚಬೇಕು. ಮತ್ತು ಏನೈತಲ್ಲ, ಮನಸ್ಸು ಐತಲ್ಲ ಶುದ್ಧವಾಗಿ ಸ್ಥಿರವಾಗಿರಬೇಕು. ಈ ಮೆದುಳನ್ನೋದೇನೈತಲ್ಲ ಇದು ಶಾಂತವಾಗಿರಬೇಕು. ಆವಾಗ ಮತ್ತು ಇಷ್ಟಿತ್ತು ಅಂದರೆ ಇನ್ನೇನು ಬೇಕು ಜೀವನದಲ್ಲಿ? ಒಂದು ಶಿಸ್ತು. ಈ ಶಿಸ್ತು ಯಾವ ವ್ಯಕ್ತಿಗೆ ಅಳವಡಿಸ್ ಯಾವ ವ್ಯಕ್ತಿ ಅಳವಡಿಸ್ಕೊಂಡಿರ್ತಾನಲ್ಲ, ಅವನ ಜೀವನದಲ್ಲಿ ಬಹಳ ನೆಮ್ಮದಿಯಾಗಿರ್ತಾನೆ. ನೆಮ್ಮದಿಯ ಸೂತ್ರ ಇದೆ, ಹೌದಾ ಇಲ್ಲ?